ಈಗ ಸುದ್ದಿಗಳ ವಿವರ. ಅಂಕೋಲಾ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಕೋಟೆವಾಡದಲ್ಲಿ ಈ ಹಿಂದಿನಿಂದಲೂ ಹಿಂದೂ ಸ್ಮಶಾನ ಭೂಮಿ ಹೊಂದಿದ್ದು, ಇಲ್ಲಿನ ಅವ್ಯವಸ್ಥೆ ಮತ್ತಿತರ ಕಾರಣಗಳಿಂದಾಗಿ ಆಗಾಗ ಸುದ್ದಿಯಾಗ್ತಲೇ ಇದೆ.
ಅಂಕೋಲಾ ತಾಲೂಕಿನ ಪುರಸಭೆ ವ್ಯಾಪ್ತಿಯ ಕೋಟೆವಾಡದಲ್ಲಿ ಈ ಹಿಂದಿನಿಂದಲೂ ಹಿಂದೂ ಸ್ಮಶಾನ ಭೂಮಿ ಹೊಂದಿದ್ದು, ಅಲ್ಲಿನ ಅವ್ಯವಸ್ಥೆ ಮತ್ತಿತರ ಕಾರಣಗಳಿಂದ ಆಗಾಗ ಸುದ್ದಿಯಾಗುತ್ತಲೇ ಇರುತ್ತದೆ. ಕಳೆದ ವರ್ಷ ಬೇಸಿಗೆ ಕಾಲದ ಕೊನೆಯಲ್ಲಿ ಆಕಸ್ಮಿಕವಾಗಿ ಬೀಸಿದ ಭಾರೀ ಗಾಳಿಗೆ ಸ್ಮಶಾನದ ಮುಖ್ಯ ಶೆಡ್ನ ಮೇಲ್ಛಾವಣಿಯ ತಗಡುಗಳು ಹಾರಿ ಹೋಗಿದ್ದವು. ಮುಂದೆ ಮಳೆಗಾಲ ಆರಂಭವಾಗಲಿದ್ದು, ಮೇಲ್ಛಾವಣಿ ಸೋರಿಕೆಯಿಂದ ನೀರು ಒಳನುಗ್ಗಿ ಶವ ಸಂಸ್ಕಾರ ನಡೆಸಲು ತೊಂದರೆಯಾಗುವ ಸಾಧ್ಯತೆ ಇದೆ ಎಂದು ಸಾಮಾಜಿಕ ಕಾರ್ಯಕರ್ತ ಕನಸಿಗದ್ದೆಯ ವಿಜಯಕುಮಾರ್ ನಾಯ್ಕ್ ಸಂಬಂಧಿತ ಪುರಸಭೆಯ ಗಮನಕ್ಕೆ ತಂದಿದ್ದರು. ಕೆಲ ದಿನಗಳಲ್ಲಿಯೇ ಮಳೆಗಾಲವು ಆರಂಭವಾಗಿ ಶೆಡ್ನ ಒಳಗಡೆ ಶವ ಸಂಸ್ಕಾರಕ್ಕೂ ತೀವ್ರ ತೊಂದರೆಯಾಗಲಾರಂಭಿಸಿತ್ತು. ಈ ಬಾರಿ ಸಾಮಾಜಿಕ ಕಳಕಳಿಯಿಂದ ಧ್ವನಿ ಎತ್ತಿದ ವಿಜಯಕುಮಾರ್ ನಾಯ್ಕ್ ಇಲ್ಲಿನ ಅವ್ಯವಸ್ಥೆಗಳನ್ನು ಮಾಧ್ಯಮದ ಮೂಲಕ ಚುಚ್ಚಿಡುವ ಯತ್ನ ಮಾಡಿದ್ದರಲ್ಲದೆ ಆಗಸ್ಟ್ 15ರಂದು ಪ್ರತಿಭಟನೆಯ ಎಚ್ಚರಿಕೆ ನೀಡಿದ್ರು. ಇದರಿಂದ ಎಚ್ಚೆತ್ತುಕೊಂಡಿದ್ದ ಪುರಸಭೆಯವರು ತುಕ್ಕು ಹಿಡಿದ ಮೇಲ್ಛಾವಣಿ, ಅಡ್ಡಪಟ್ಟಿಗಳು, ಮಳೆಗಾಲದ ಜಾರುವಿಕೆ ಮತ್ತಿತರ ಕಾರಣಗಳಿಂದ ತಕ್ಷಣಕ್ಕೆ ಕಾಮಗಾರಿ ಆರಂಭಿಸಲು ತೊಂದರೆಯಾಗುತ್ತದೆ. ಮಳೆ ಮುಗಿದ ತಕ್ಷಣ ವ್ಯವಸ್ಥಿತ ದುರಸ್ತಿ ಕಾರ್ಯ ನಡೆಸಿಕೊಡುವುದಾಗಿ ಹೇಳಿ ಪ್ರತಿಭಟನೆ ನಡೆಸದಂತೆ ಮನವೊಲಿಸಿದ್ದರಲ್ಲದೆ, ಸ್ಮಶಾನದ ಆವರಣದಲ್ಲಿ ಬೇಕಾಬಿಟ್ಟಿ ಬೆಳೆದಿದ್ದ ಗಿಡಗಂಟಿಗಳನ್ನು ಅಲ್ಪ ಪ್ರಮಾಣದಲ್ಲಿ ಸ್ವಚ್ಛಗೊಳಿಸಿ ತಾವು ಇಲ್ಲಿನ ಅಭಿವೃದ್ಧಿ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಸ್ವತಃ ಮುಖ್ಯಾಧಿಕಾರಿಗಳೇ ಸ್ಮಶಾನದ ಅವ್ಯವಸ್ಥೆ ಪರಿಶೀಲಿಸಿ ಸೂಕ್ತ ಕ್ರಮದ ಭರವಸೆ ನೀಡಿದರು. ಆದರೆ ಅದಾಗಿ 8-10 ತಿಂಗಳು ಕಳೆಯುತ್ತಾ ಬಂದರೂ ಮುಖ್ಯಾಧಿಕಾರಿಗಳಾಗಲಿ ಸಂಬಂಧಿಸಿದ ಇಂಜಿನಿಯರ್ಗಳಾಗಲಿ ಇಲ್ಲಿನ ಸಮಸ್ಯೆ ಬಗೆಹರಿಸುವ ಇರಾದೆ ಇದ್ದಂತಿಲ್ಲ ಎನ್ನುವ ಆರೋಪ ನಿಜವೆನಿಸತೊಡಗಿದೆ. ಕಳೆದ ಮಳೆಗಾಲ ಹೋಗಿ ಹೊಸ ಮಳೆಗಾಲ ಆರಂಭವಾಗುತ್ತಾ ಬಂದರೂ ಸಾರ್ವಜನಿಕ ಸಮಸ್ಯೆಗೆ ಸ್ಪಂದಿಸಿದ ಈ ಅಧಿಕಾರಿಗಳು ಅಧ್ಯಕ್ಷ ಉಪಾಧ್ಯಕ್ಷ ಹುದ್ದೆಯ ಎರಡನೇ ಅವಧಿಗೆ ಈವರೆಗೂ ಚುನಾವಣೆ ನಡೆಯದಿರುವುದರಿಂದ ಈ ಅಧಿಕಾರಿಗಳಿಗೆ ತಾವು ಮಾಡಿದ್ದೇ ಕಾರುಬಾರು ಎನ್ನುವಂತಾಗಿದೆ. ಹಾಗಂತ ಇಲ್ಲಿರುವ ಕೆಲ ಚುನಾಯಿತ ಜನಪ್ರತಿನಿಧಿಗಳಿಗೂ ಸ್ಮಶಾನದ ಮೂಲಭೂತ ಸಮಸ್ಯೆಯ ಅರಿವಿದ್ದರೂ ಜನಪರ ಕಾಳಜಿಯಿಂದ ಅಧಿಕಾರಿಗಳಿಗೆ ಹೇಳಿ ಕೆಲಸ ಮಾಡಿಸಬೇಕಿದ್ದ ಇವರು ಯಾಕೆ ಬಾಯಿ ಮುಚ್ಚಿ ಸುಮ್ಮನೆ ಇದ್ದಾರೋ ತಿಳಿಯದಾಗಿದ್ದು, ನಿಜಕ್ಕೂ ಇವರಿಗೆ ಜವಾಬ್ದಾರಿ ಎನ್ನುವುದಿದ್ದರೆ ಈಗಲಾದರೂ ಎಚ್ಚೆತ್ತು ಅವ್ಯವಸ್ಥೆ ಸರಿಪಡಿಸಲು ಮುಂದಾಗಬೇಕಿದೆ ಎಂಬ ಮಾತು ಪ್ರಜ್ಞಾವಂತ ವಲಯದಿಂದ ಕೇಳಿಬಂದಿದೆ. ಸ್ಮಶಾನದ ಶೆಡ್ಡಿನಲ್ಲಿರುವ ಶವ ದಹನ ಮಾಡುವ ಟ್ರೇ ಸಹ ತುಕ್ಕು ಹಿಡಿದು ಪಟ್ಟಿಗಳು ಕಿತ್ತು ಕೈಗೆ ತಾಗಿದರೆ ಸೆಪ್ಟಿಕ್ ಆಗುತ್ತದೆ ಎಂಬುವಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿದೆ. ಮೇಲ್ಛಾವಣಿ ಶೀಟ್ಗಳು ಕೆಲವು ಹಾರಿ ಹೋಗಿದ್ದು, ಇನ್ನು ಕೆಲವು ಗುಜರಿ ಮತ್ತಿತರ ಪಾಲಾಗಿರುವ ಸಾಧ್ಯತೆ ಕೇಳಿಬಂದಿದೆ. ಈ ನಡುವೆ ಅರ್ಧ ಕಿತ್ತು ಬಂದ ಸ್ಥಿತಿಯಲ್ಲಿ ತಗಡಿನ ಶೀಟ್ ಒಂದು ನೇತಾಡುತ್ತಿದ್ದು, ಯಾವುದೇ ಕ್ಷಣದಲ್ಲಿ ಬೀಳುವ ಸಾಧ್ಯತೆ ಇದ್ದು, ಕೆಳಗಡೆ ನಿಂತವರ ಪ್ರಾಣಕ್ಕೆ ಕುತ್ತು ತರುವ ಸಾಧ್ಯತೆ ಇದೆ. ಇಲ್ಲಿನ ಅವ್ಯವಸ್ಥೆ ಕುರಿತು ಮತ್ತೆ ಧ್ವನಿ ಎತ್ತಿರುವ ಸಾಮಾಜಿಕ ಕಾರ್ಯಕರ್ತ ವಿಜಯಕುಮಾರ್ ನಾಯ್ಕ್, ಸ್ಮಶಾನದ ಅಭಿವೃದ್ಧಿ ಮಾಡದೆ ಸುಳ್ಳು ಭರವಸೆ ನೀಡುತ್ತಾ ಹಾರಿಕೆ ಉತ್ತರ ಕೊಡುವ ಪುರಸಭೆ ಅಧಿಕಾರಿಗಳ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ, ಈಗಲಾದರೂ ಸಾರ್ವಜನಿಕ ಹಿತಾಸಕ್ತಿಯಿಂದ ಸಂಬಂಧಿತ ಪುರಸಭೆಯವರು ಇಲ್ಲಿನ ಅವ್ಯವಸ್ಥೆ ಸರಿಪಡಿಸುತ್ತಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಪುರಸಭೆ ಎದುರೇ ಶವವನ್ನಿಟ್ಟು ಪ್ರತಿಭಟಿಸಬೇಕಾದ ಅನಿವಾರ್ಯತೆ ಬಂದಿತು ಎಂದು ಎಚ್ಚರಿಸಿದ್ದಾರೆ.
ಈ ಹೋದ ವರ್ಷ ಇಲ್ಲಿ ಸ್ಮಶಾನ ಭೂಮಿ ಮೇಲಿನ ಛತ್ತುಗಳು ಹಾರೋಗಿವೆ, ಹೆಣ ಸುಡಲು ಸರಿಯಾದ ಸ್ತಂಭಗಳಿಲ್ಲ, ಸ್ಟ್ಯಾಂಡ್ಗಳಿಲ್ಲ ಅಂತ ಪರಿಪರಿಯಾಗಿ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಅವರು ಇದಕ್ಕೆ ಯಾವುದೇ ಸ್ಪಂದನೆ ನೀಡಲಿಲ್ಲ. ಹೋದ ಆಗಸ್ಟ್ ತಿಂಗಳಲ್ಲಿ ನಾವು ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳಿದಾಗ ಖುದ್ದಾಗಿ ಪುರಸಭೆ ಅಧಿಕಾರಿಗಳೇ ಬಂದು ಪರಿಶೀಲನೆ ಮಾಡಿ ತಾನು ಮಾಡಿಕೊಡ್ತೇನೆ ಅಂತ ಭರವಸೆ ಕೊಟ್ಟರೂ ಸಹ ಒಂದು ವರ್ಷ ಕಳೀತು. ಈಗ ಮತ್ತೆ ಮಳೆಗಾಲ ಪ್ರಾರಂಭವಾಗಿದೆ. ಮೇಲಿನ ಛತ್ತುಗಳು ಎಲ್ಲ ಹಾರಿ ಹೋಗಿವೆ. ಹೆಣ ಸುಡುವಂಥ ಸ್ಟ್ಯಾಂಡು ಯಾವುದೂ ಬರಬರಿಲ್ಲ. ಶವ ದಹನ ಮಾಡಲಿಕ್ಕೆ ಬಹಳ ತೊಂದರೆ ಆಗ್ತದಂತ ಪರಿಪರಿ ಕಲ್ಪಿಸಿದರೂ ಸಹ ಯಾವುದೇ ಸ್ಪಂದನೆ ಇಲ್ಲ. ಅವರೇ ಖುದ್ದಾಗಿ ಬಂದು, ಮುಖ್ಯಾಧಿಕಾರಿಗಳೇ ಖುದ್ದಾಗಿ ಬಂದು ರುದ್ರಭೂಮಿಯನ್ನು ನಾನು ಸರಿಪಡಿಸ್ತೇನೆ, ಜನಸಾಮಾನ್ಯರಿಗೆ ತೊಂದರೆ ತಾಪತ್ರೆ ನೀಡುವುದಿಲ್ಲ, ಎಲ್ಲ ದೃಷ್ಟಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ತೇನೆ ಅಂತ ಹೇಳಿದ್ರು ಸರಿಯಾದ ಟ್ಯಾಂಕ್ನಲ್ಲಿ ನೀರಿಲ್ಲ, ಸ್ವಚ್ಛತೆಗಳಿಲ್ಲ, ಕಾವಲುಗಾರಗಳಿಲ್ಲ, ನೋಡುವಂಥವ್ರಿಲ್ಲ. ಮೇಲಿನ ಎಲ್ಲ ಶೆಡ್ಡು ಪೈಪ್ಗಳು ಸುಟ್ಟು ಕರಗಲಾಗಿದ್ದಾವೆ. ಮುಂದೆ ಮುಂದೆ ಬರುವ ಮಳೆಗಾಲದಲ್ಲಿ ಸೋರುವಲ್ಲಿ ಹೆಣ ದಹನ ಮಾಡಲಿಕ್ಕೆ ಆಗೋದಿಲ್ಲ. ಈ ಸ್ಮಶಾನ ರುದ್ರಭೂಮಿ ಅನ್ನೋದು ಹಂದಿ ವಾಸ ತಾಣವಾಗಿದೆ, ಹಂದಿ ಸಾಕಾಣಿಕೆ ಕೇಂದ್ರ ಆಗಿದೆ ಅಂತ ಹೇಳಲಿಕ್ಕೆ ನಾನು ಪದೇ ಪದೇ ಗಮನಕ್ಕೆ ತರ್ತಾ ಇದ್ದೇನೆ. ಆದ್ದರಿಂದ 100ರಿಂದ 150 ಹಂದಿಗಳು ಇಲ್ಲಿ ಓಡಾಡ್ತಾ ಇದ್ದಾವೆ. ಬೆಂಕಿ ಹಾಕಿ ಸ್ವಲ್ಪ ನೆಂದರೂ ಸಹ ಅವನ್ನು ದೂಡಿ ಆ ಹೆಣವನ್ನು ತಿನ್ನುವ ಕಾರ್ಯಕ್ರಮ ಸಹ ಆ ಹಂದಿಗಳು ಮಾಡ್ತಾವಂತ ಅವ್ರ ನಜರಿಗೆ ತಂದರೂ ಸಹ ಯಾವುದೂ ಸಹಾಯ ಸಹಕಾರ ಅವರಿಂದ ಆಗದೇ ಇದ್ದದ್ದು ಬಹಳ ಮನಸ್ಸಿಗೆ ನೋವಾಗ್ತಾ ಇದೆ. 54 ಜಾತಿ ಉಪಜಾತಿಗಳ ಶವವನ್ನು ದಹನ ಮಾಡುವ ಈ ಸ್ಮಶಾನ ಕನಿಷ್ಠ 18ರಿಂದ 19 ಜಾತಿಗಳು ಸಹ ಇಲ್ಲಿ ದಹನ ಕ್ರಿಯೆ ಈಗ ಸದ್ಯದಲ್ಲಿ ನಡೀತಾ ಇದೆ. ಇಂತಹ ರುದ್ರಭೂಮಿ, ಇಂತಹ ಸ್ಮಶಾನದಲ್ಲಿ ಕೋಟೆವಾಡಕ್ಕೆ ಸಂಬಂಧಪಟ್ಟ ಈ ನಮ್ಮ ಅಂಕೋಲಾ ತಾಲೂಕಿನ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ರುದ್ರಭೂಮಿ ಈ ರೀತಿಯ ಅವಹೇಳನ ರೀತಿಯಲ್ಲಿ ಕಂಡುಬರುವುದು ಬಹಳ ವಿಷಾದಕರವಾಗಿದ್ದ ಸಂಗತಿ. ಈ ರೀತಿಯಾಗಿ ಮುಖ್ಯ ಅಧಿಕಾರಿಗಳ ಗಮನ ತಂದರೂ ಸಹ ಈಗ ಯಾಕೆ ಆಗ್ತದೆ? ಅವರು ಮನೆ ಸ್ವಂತ ಖರ್ಚಿಂದ ಈ ಕಟ್ಟಡ ನಿರ್ಮಿಸ್ತಾರೋ ಬೇರೆ ಯಾವ ಖರ್ಚಿಂದ ನಿರ್ಮಿಸ್ತಾರಂದು ಆ ದೇವರೇ ಬಲ್ಲ. ಸರ್ಕಾರ ಯೋಜನೆಗಳು ಯಾವುದೋ ಮೂಲಗಳಿಂದ ಕಟ್ಟಡ ರಿಪೇರಿ ಮಾಡಬಹುದಾಗಿತ್ತು, ಅವರು ಗಮನ ಹರಿಸ್ತಾ ಇಲ್ಲ. ಈಗಾದರೂ ಈ ದೃಷ್ಟಿಯಲ್ಲಿ, ಈ ಮಾಧ್ಯಮ ದೃಷ್ಟಿಯಲ್ಲಿ ಅವರು ಈ ಸ್ಪಂದನೆ ನೀಡಲೇಬೇಕು. ಮುಂದೊಂದು ದಿನ ಇದು ಆಗದೇ ಇದ್ದರೆ ಶವವನ್ನು ಇಟ್ಟು ನಾವು ಪ್ರತಿಭಟನೆ ಮಾಡೋದು ನಾವು ಹಿಂದೆ ಬರುವುದಿಲ್ಲ. ನಿಮ್ಮ ಗಮನ ತರ್ತಾ ಇದ್ದೇನೆ. ಎಚ್ಚರ ಇರಲಿ, ಎಚ್ಚರ ಇರಲಿ, ಎಚ್ಚರ ಇರಲಿ.
ಪುರಸಭೆಯವರು ಇಲ್ಲಿನ ಸ್ಮಶಾನ ಭೂಮಿಯ ಒಂದು ಬದಿ ಪ್ರವೇಶ ದ್ವಾರಕ್ಕೆ ಮುಕ್ತಿಧಾಮ ಎಂದು ಹೆಸರನ್ನೇನೋ ಚೆನ್ನಾಗಿ ಬರೆಸಿ ಬೋರ್ಡ್ ಹಾಕಿದ್ದಾರಾದರೂ ಬಾಗಿಲು ಇಲ್ಲದ, ಕಾವಲುಗಾರರು ಇಲ್ಲದ ಕಾವಲುಗಾರರ ಕೊಠಡಿ ಒಂದಿದ್ದು ಆಡಳಿತ ವ್ಯವಸ್ಥೆಯನ್ನ ಅಣಕಿಸುವಂತಿದೆ.
ಸುಂದರ ನಾರಾಯಣ ದೇವಸ್ಥಾನದ ಮುಖ್ಯ ರಸ್ತೆಯಿಂದ ತಿರುವು ಪಡೆದು ಸ್ಮಶಾನಕ್ಕೆ ಬರುವ ರಸ್ತೆ, ಅಲ್ಲಿ ಪೌರ ಕಾರ್ಮಿಕರ ವಸತಿ ಗೃಹದ ಕಾಂಪೌಂಡ್ ಗೋಡೆ ನಿರ್ಮಾಣದಿಂದ ಈ ಮೊದಲಿಗಿಂತ ಇಕ್ಕಟ್ಟಾಗಿರುವುದು ಒಂದು ಕಡೆಯಾದರೆ, ಹಗಲು ರಾತ್ರಿ ಎನ್ನದೇ ಈ ಪ್ರದೇಶ ಕುಡುಕರ ಮೋಜು ಮಸ್ತಿಯ ತಾಣವಾಗಿದೆ ಎಂಬಂತೆ ಇಲ್ಲಿ ಬಿದ್ದಿರುವ ನೂರಾರು ಬಿಯರ್ ಮತ್ತಿತರ ಮದ್ಯದ ಬಾಟಲಿಗಳು, ಸ್ಯಾಚೆಟ್ಗಳು ಸಾಕ್ಷಿ ಒದಗಿಸುವಂತಿದೆ. ಇಲ್ಲಿ ಸ್ಮಶಾನದ ಆವರಣ ಎನ್ನುವುದು ಕಸ ತ್ಯಾಜ್ಯಗಳ ಡಂಪ್ ಯಾರ್ಡ್ನಂತೆ ಇದ್ದು, ಇಲ್ಲಿ ಯಾರ್ಯಾರೋ ಬೇಕಾಬಿಟ್ಟಿಯಾಗಿ ತ್ಯಾಜ್ಯ ತಂದು ಸುರಿದರೂ ಕೇಳುವವರೇ ಇಲ್ಲ ಎನ್ನುವಂತಾಗಿದೆ. ಇಷ್ಟೇ ಅಲ್ಲದೆ ರಸ್ತೆಯಂಚಿನ ವಿದ್ಯುತ್ ಕಂಬಗಳಿಗೆ ಸರಿಯಾಗಿ ಇರದ ದೀಪಗಳು, ಸ್ನಾನಗೃಹ ಮತ್ತಿತರೆಡೆ ಇರುವ ನೀರು ಹಾಗೂ ಶುಚಿತ್ವ ಕೊರತೆ, ಅಡ್ಡಲಾಗಿ ಬಿದ್ದಿರುವ ದೊಡ್ಡ ಮರ ಹಾಗೂ ಅವಕ್ಕೆ ಕಟ್ಟಿರುವ ಹಾಗೂ ಸ್ಮಶಾನದಲ್ಲಿ ಇಟ್ಟಿರುವ ಕೆಲ ಮಾಟ ಮಂತ್ರದಂಥ ಕೆಲ ಪರಿಕರಗಳು ಎಂಥವರು ಬಾನಾಮತಿ ಎಂಬಂತೆ ಕ್ಷಣಕಾಲ ಬೆಚ್ಚುವಂತೆ ಮಾಡುತ್ತದೆ. ಅಲ್ಲದೆ ಕಳೆದ ಕೆಲವು ವರ್ಷಗಳಿಂದ ಇಲ್ಲಿ ಬಿಡಾಡಿ ಹಂದಿ ಸಾಕಾಣಿಕೆ ಅವಕಾಶ ಮಾಡಿಕೊಟ್ಟಂತಿದ್ದು, ಮಾಧ್ಯಮದವರೇ ಇರಲಿ, ಸಾರ್ವಜನಿಕರೇ ಇರಲಿ, ಅದನ್ನು ಪ್ರಶ್ನಿಸಿದಾಗಲೆಲ್ಲ ನಾವು ಹಂದಿ ಸಾಕುವವರಿಗೆ ನೋಟಿಸ್ ನೀಡಿದ್ದೇವೆ ಎಂದು ಅದೇ ದೊಡ್ಡ ಸಾಧನೆ ಎಂಬಂತೆ ಬಿಂಬಿಸುತ್ತಾ ಬಂದಂತಿದೆ. ಪಕ್ಕದಲ್ಲಿಯೇ ಸಮಾಜ ಕಲ್ಯಾಣ ಇಲಾಖೆಯ ಹಾಸ್ಟೆಲ್ ಇದ್ದು, ಹಂದಿ ಸಾಕಾಣಿಕೆ ಮತ್ತಿತರ ಅಸಹ್ಯ ವಾತಾವರಣದಿಂದ ಡೆಂಗ್ಯೂ ಮತ್ತಿತರ ರೋಗ ರುಜಿನಗಳು ಬರುವ ಸಾಧ್ಯತೆ ಇದ್ದು, ಸಂಬಂಧಿತ ಆರೋಗ್ಯ ಇಲಾಖೆ ಮತ್ತಿತರ ಇಲಾಖೆಗಳು ಸಹ ಈ ನಿಟ್ಟಿನಲ್ಲಿ ಸ್ಥಳ ಪರಿಶೀಲಿಸಿ ಹಾಸ್ಟೆಲ್ನ ವಿದ್ಯಾರ್ಥಿನಿಯರ ಆರೋಗ್ಯ ಸುರಕ್ಷತೆ ಒತ್ತು ನೀಡಬೇಕಿದೆ. ಒಟ್ಟಿನಲ್ಲಿ ಅವ್ಯವಸ್ಥೆಯ ಆಗರವಾಗಿರುವ ಹಿಂದೂ ಸ್ಮಶಾನ ಭೂಮಿಗೆ ಮುಕ್ತಿಧಾಮ ಎನ್ನುವ ಹೆಸರಿದ್ದರೂ ಇಲ್ಲಿನ ಹತ್ತಾರು ಸಮಸ್ಯೆಗಳಿಗೆ ಮುಕ್ತಿ ನೀಡುವವರ್ಯಾರು ಎನ್ನುವುದೇ ಪ್ರಶ್ನೆಯಾಗಿದ್ದು, ಪುರಸಭೆಯ ಆಡಳಿತ ಅಧಿಕಾರಿಗಳು ಆಗಿರುವ ಕುಮಟಾ ಉಪವಿಭಾಗಾಧಿಕಾರಿಗಳು ಮತ್ತು ಸ್ಥಳೀಯ ಶಾಸಕರು ಕೂಡಲೇ ಗಮನಹರಿಸಿ ಜಿಡ್ಡುಗಟ್ಟಿರುವ ಪುರಸಭೆ ಆಡಳಿತ ವ್ಯವಸ್ಥೆಗೆ ಚುರುಕು ಮುಟ್ಟಿಸಿ ಸಾರ್ವಜನಿಕರ ಸಮಸ್ಯೆಗೆ ಸ್ಪಂದಿಸುವರೇ ಕಾದು ನೋಡಬೇಕಿದೆ. Canara Plus News, Ankola.